ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ರಾಜ್ಯಾದ್ಯಂತ ಏನು ನೇಮಕಾತಿಗಳಿಗಾಗಿ ನಡೆದಂತ ಹೋರಾಟ ಎಲ್ಲವೂ ಕೂಡ ಆಯ್ತು. ಸೊ ಒಳ ಮೀಸಲಾತಿ ಪ್ರಕ್ರಿಯೆಯನ್ನು ಕೂಡ ಸರ್ಕಾರ ಮುಗಿಸ್ತು. ಈಗ ನೇಮಕಾತಿಗಳನ್ನ ಒಂದೊಂದಾಗಿ ಆರಂಭ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ KEA ಇಂದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತ ಎಸ್ ಡಿ, ಎಫ್ ಡಿ ಬೇರೆ ಬೇರೆ ಹುದ್ದೆಗಳ ನೇಮಕಾತಿಗೆ ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಿದ್ದಾರೆ. ಅದೇ ರೀತಿ ಈಗ ನೆಕ್ಸ್ಟ್ ಪೊಲೀಸ್ ಕಾನ್ಸ್ಟೇಬಲ್ ಆಗುತ್ತೆ, ಎಸ್ ಡಿ, ಎಫ್ ಡಿ ಇದೆ, ವಿ ಎ ಒ ಬೇರೆ ಬೇರೆ ನೋಟಿಫಿಕೇಶನ್ ಆಗುತ್ತೆ. ಬಟ್ ಒಂದಂತೂ ಸ್ಪಷ್ಟವಾಗಿ ಅನ್ಯಾಯವನ್ನು ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದಾರೆ ಅಂತಂದ್ರೆ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಈ ಒಂದು ಮೀಸಲಾತಿ ಅನುಸಾರ ಸಿಗಬೇಕಾದಂತ ಹುದ್ದೆಗಳ ಪ್ರಮಾಣ ಸರಿಯಾಗಿ ನಿಗದಿ ಆಗ್ತಾ ಇಲ್ಲ. ಅದು ಕೂಡ ಇವ್ರು ಮಾಡ್ತಾ ಇರುವಂತ ಅವೈಜ್ಞಾನಿಕ ರೋಸ್ಟರ್ನಿಂದ. ಈಗ ಆಲ್ರೆಡಿ ವಿ ಎ ಒ ಹಿಂದಿನ ಸಾವಿರ ನೇಮಕಾತಿಯಲ್ಲಿ ಸ್ಟೇಟ್ ವೈ ಏನು ರಾಜ್ಯವಾರು ನೇಮಕ ಮಾಡ್ಕೊಂಡಿದ್ರೆ ಹಂಗ ಆಗ ಸಮಸ್ಯೆ ಆಗ್ತಾ ಇಲ್ಲ. ಬಟ್ ಅದನ್ನು ಜಿಲ್ಲಾವಾರು ಮಾಡ್ಕೊಂಡು ಮತ್ತೆ ಸಮಸ್ಯೆ ಮಾಡಿ ಅಲ್ಲೂ ಕೂಡ ನ್ಯಾಯಸಮ್ಮತವಾಗಿ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಸಿಗಬೇಕಾಗಿದ್ದಂಥ ಹುದ್ದೆಗಳು ಸರಿಯಾಗಿ ಸಿಕ್ಕಿಲ್ಲ. ಅಂಡ್ ಕೆ ಎಸ್ ಅಲ್ಲೂ ಕೂಡ ಹಂಗೆ ಆಗಿದೆ, ಬೇರೆ ಬೇರೆ ನೇಮಕಾತಿಗಳು ಕೂಡ ಅನ್ಯಾಯ ಆಗಿದೆ. ಸೊ ಅದು ಆಗಿದ್ದು ಆಗೋಗಿದೆ. ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಏನ್ ಮಾಡ್ತಾ ಇದಾರೆ, ಸೊ ಅದರಲ್ಲಾದ್ರೂ ತ್ರೀ ಎ ತ್ರೀ ಬಿ ಕ್ಯಾಂಡಿಡೇಟ್ಸ್ಗಳಿಗೆ ಸರಿಯಾಗಿ ಎಷ್ಟು ಹುದ್ದೆಗಳು ಸಿಗಬೇಕು ಮೀಸಲಾತಿ ಅನುಸಾರ ಅಷ್ಟು ಸಿಗಬೇಕು ಅನ್ನುವಂಥದ್ದು ಡಿಮ್ಯಾಂಡ್ ಇದೆ. ಕಳೆದ ಒಂದು ತಿಂಗಳಿಂದ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಸತತವಾಗಿ ವಿದ್ಯಾರ್ಥಿ ಯಾರ್ಯಾರು ಈ ಒಂದು ಸಮುದಾಯದ ನಾಯಕರಿದ್ದಾರೆ ತ್ರೀ ಎ ತ್ರೀ ಬಿಗೆ ಸಂಬಂಧಪಟ್ಟಾಗೆ, ಸರ್ಕಾರದಲ್ಲಿ ಸಚಿವರಿದ್ದಾರೆ, ಎಲ್ಲರ ಹತ್ರ ಹೋಗಿ ಮನವಿ ಮಾಡ್ಕೊಳ್ತಾ ಇದ್ರು. ಅವು ನಿಮ್ಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಸಮಾಜದ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಳ್ತಾ ಇದ್ರಿ. ನೀವು ಓಟ್ ತೆಗೆದುಕೊಳ್ಳುವಾಗ ಬಂದು ಆ ಸಮುದಾಯದ ಓಲೈಕೆಯನ್ನ ಮಾಡಿ ಓಟ್ ತೆಗೆದುಕೊಳ್ತೀರಾ. ನೋಡಿ, ಒಳ ಮೀಸಲಾತಿ ವಿಚಾರ ಬಂದಾಗ ಎಷ್ಟು ಸ್ಪಷ್ಟವಾಗಿ ಪರಿಶಿಷ್ಟ ಜಾತಿಯವರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ರು ಆ ಸಮುದಾಯದ ನಾಯಕರು, ಸ್ವಾಮೀಜಿಗಳು ಎಲ್ಲರೂ ಕೂಡ. ಯಾಕೆ ನಮ್ಮವರು ಈ ವಿಷಯದಲ್ಲಿ ಮೌನವನ್ನು ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂಡ್ ಈಗ ಅಷ್ಟೇ ನೋಟಿಫಿಕೇಶನ್ಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಅಗೇನ್ ಅದೇ ರೀತಿ ಅನ್ಯಾಯ ಆದ್ರೆ ಸರ್ಕಾರಿ ನೌಕರಿಗೆ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳು ಓದ್ಬೇಕಾ ಓದಬಾರ್ದಾ? ಇದೊಂದೇ ನಮ್ಮ ಫೈನಲ್ ಕ್ವಶನ್ ನಿಮ್ಗೆ. ಇಲ್ಲ ಅಂತಂದ್ರೆ ನಮ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇಲ್ಲ ನಿಮ್ಗೆ ಅಂತೇಳಿ ಸ್ಟಾಪ್ ಮಾಡಿಸ್ಬಿಡಿ. ಯಾರು ಕೂಡ three A three B candidates exam ಬರೆಯೋದಕ್ಕೆ ಹೋಗಲ್ಲ, ಬೇರೆ ಏನೋ ಕೆಲಸ ಮಾಡ್ಕೊಂತಾರೆ, ಎಲ್ಲೋ ಬೇರೆ ಬೇರೆ ಕೆಲಸಗಳಿದೆ ಏನೋ ಒಂದು ಮಾಡ್ಕೊಳ್ತಾರೆ. ಸರ್ಕಾರಿ ನೌಕರಿಗೆ ನೀವು ನಿಷೇಧ ಅಂತೇಳಿ ಬ್ಯಾನ್ ಮಾಡ್ಬಿಡಿ. ಈ ರೀತಿಯಾಗಿ ನೀವು ಮೀಸಲಾತಿಯಲ್ಲೂ ಕೂಡ ಇರುವಷ್ಟು ಒಂದು ಹುದ್ದೆಗಳು ಎಷ್ಟಿದೆ ಅಷ್ಟು ಕೂಡ ಕಿತ್ಕೊಳ್ತೀರಿ ಅಂದ್ರೆ ಲಕ್ಷಾಂತರ ಜನ aspirants ಇದ್ದಾರೆ, ಹಾ ಕೋಟ್ಯಾಂತರ ಸಮುದಾಯ, ಆ ಒಂದು ಸಮುದಾಯ ಜನಸಂಖ್ಯೆ ಇದೆ. ಆದ್ರೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ನೀವು ನ್ಯಾಯ ಕೊಡಲ್ಲ ಅಂತಂದ್ರೆ ಯಾವ ರೀತಿಯಾದಂತ ಪರೀಕ್ಷಾ ವ್ಯವಸ್ಥೆಯನ್ನ ನೀವು ನಿರ್ಮಾಣ ಮಾಡ್ತಾ ಇದ್ರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಷಯದ ಬಗ್ಗೆ ಸತತವಾಗಿ ಮನವಿಗಳನ್ನ ಕೊಡಲಾಗ್ತಾ ಇದೆ, ಆ ಕಾರ್ಯಕ್ರಮಗಳಲ್ಲೂ ಕೂಡ ಹೋಗಿ ಹೇಳಲಾಗ್ತಿದೆ. ಬಟ್ ಒಬ್ಬ ನಾಯಕ ಕೂಡ ಇದುವರೆಗೂ ಇದ್ರ ಬಗ್ಗೆ ಮಾತಾಡಿದಂಥದ್ದು ನಾನು ಕೇಳಿಲ್ಲ. ಅಟ್ಲೀಸ್ಟ್ ಏನಾಗಿದೆ ಸಮಸ್ಯೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೂ ಕೂಡ ಮುಂದಾಗ್ತಾ ಇಲ್ಲ ಅಂದ್ರೆ ಇವರನ್ನ ಹ್ಮ್ ಮೂವತ್ನಾಲ್ಕು ಮೂವತ್ತೈದು ಜನ ಎಂ ಎಲ್ ಎಗಳಿದ್ದಾರೆ, ಸಚಿವರಿದ್ದಾರೆ, ಪ್ರಮುಖ ನಾಯಕರಿದ್ದಾರೆ, ಈ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ಅಂತೇಳಿ ಸಾವಿರಾರು ಮಹಾಸಭೆಗಳಿದೆ, ಸಾವಿರಾರು ಬೇರೆ ಬೇರೆ ಮಠಾಧೀಶರಿದ್ದಾರೆ ನೂರಾರು ಜನ, ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಅಟ್ಲೀಸ್ಟ್ ಒಂದು ರಿಕ್ವೆಸ್ಟ್ಗಾದ್ರೂ ಸರ್ಕಾರದ ಹತ್ರ ಮನವಿ ಮಾಡ್ಕೊಂಡು ಏನಾಗ್ತಾ ಇದೆ ಸಮಸ್ಯೆ, ಸೊ ಅಟ್ಲೀಸ್ಟ್ ಅವ್ರಿಗೆ ಒಂದು ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡಿ ಅಂತ ಹೇಳ್ತಾ ಇಲ್ಲ ಅಂದ್ರೆ ಇವ್ರು ಯಾವ ರೀತಿಯಾದಂತ ಒತ್ತಡಕ್ಕೆ ಒಳಗಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಇದೆ, ಇನ್ನು ವಿ ಎ ಒ ಇದೆ ಐದ್ನೂರು, ಪಿ ಸಿ ಇದೆ, ಬೇರೆ ಬೇರೆ ಪಿ ಎಸ್ ಐ ಇದೆ, ಎಲ್ಲ ಹುದ್ದೆಗಳಲ್ಲೂ ಕೂಡ ಹಿಂಗೆ ಆದ್ರೆ ಹೆಂಗೆ ಈ ಒಂದು ಸಮುದಾಯದ ಗತಿ ಅಂತ. ಅಟ್ಲೀಸ್ಟ್ ರಾಜ್ಯವಾರು ಮಾಡ್ತಾ ಮಾಡುವಂತ ನೇಮಕಾತಿ ಏನಿದೆ ಅದನ್ನು ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ. ಇವರು ಇಲಾಖಾವಾರು ಜಿಲ್ಲಾವಾರು ನೇಮಕಾತಿಗಳನ್ನ ಅವನ್ನ ರೋಸ್ಟರ್ ಪ್ರಕಾರ ಮಾಡ್ತಾರೆ. ಒಂದೊಂದು ಇಲಾಖೆಯವರು ಒಂದೊಂದು ರೀತಿ ರೋಸ್ಟರ್, ಅದನ್ನ ನೋಡಿದ್ರು ಒಂಥರ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ತಮ್ಗೆ ಏನ್ ಬೇಕೋ ಹಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೇನಿದು ಸಮಸ್ಯೆ ಆದ್ರೆ ನಾಳೆ ಕೋರ್ಟ್ ಹೋದ್ರೆ ರೆಕ್ರೂಟ್ಮೆಂಟ್ ಆಗಿ ಕೂಡ ಮತ್ತೆ ಡಿಲೇ ಆದ್ರೆ ಬರೀ ಒಂದು ಸಣ್ಣ ವಿಷಯ ತಪ್ಪಿಗೆ ಎಲ್ಲ ಒಂದು ವಿದ್ಯಾರ್ಥಿಗಳು ಬೇರೆ ಬೇರೆ ಪರೀಕ್ಷೆ ಬರೆದವರು ಎಲ್ಲರೂ ಕೂಡ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಸೊ ಅದಕ್ಕೆ ಸರ್ಕಾರ ಕೂಡಲೇ ಅದನ್ನ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕು. ಅಂಡ್ ಸಂಬಂಧಪಟ್ಟ ಸಚಿವರು ಯಾರಿದ್ದಾರೆ, ಈ ಒಂದು ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು, ಮಠಾಧೀಶರು, ನಾಯಕರು ಏನೇನು ಇದೀರಾ ನೀವೆಲ್ಲ ಹೆಸರನ್ನ ಹೇಳ್ಕೊಂಡು ಓಟ್ ಹಾಕ್ ತೆಗೆದುಕೊಂಡು ಹೋಗಿ ಕೂತ್ಕೊಂಡಿದ್ದೀರಾ, ನೀವೆಲ್ಲ ಕೂಡಲೇ ಧ್ವನಿ ಎತ್ತಿ ಈ ಒಂದು ಅನ್ಯಾಯವನ್ನು ಸರಿಪಡಿಸುವಂತೆ ಕೇಳ್ಕೊಳ್ಬೇಕು. ಇಲ್ಲದೆ ಹೊರತು ಕಂಪ್ಲೀಟ್ injustice ಆಗುತ್ತೆ ಈಗ ರೆಕ್ರೂಟ್ಮೆಂಟ್ ಅಲ್ಲಿ. ಅಂಡ್ ಇದನ್ನ ಯಾರಾದ್ರೂ ಕ್ವಶನ್ ಮಾಡ್ಕೊಂಡು ಮತ್ತೆ ಕೋರ್ಟು ಕಚೇರಿ ಅಂತ ಹೋದ್ರೆ ಹಲದಾಟ ಅಂತೂ ತಪ್ಪಿದ್ದಲ್ಲ, ಕಂಪ್ಲೀಟ್ ಆಗಿ ಮತ್ತೆ ಡಿಲೇ ಆಗುತ್ತೆ ಪ್ರೊಸೆಸ್. ಸೊ ಅದು ಆಗಬಾರ್ದು ಅನ್ನೋದಕ್ಕಾಗಿ ನಾನು ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ ಅಂತ ಸ್ವಲ್ಪ ದಿನ ನಿಲ್ಸಿದ್ದೆ. ನೋಡೋಣ ಏನೇನೆಲ್ಲ ಬೆಳವಣಿಗೆಗಳಾಗುತ್ತೆ, ತುಂಬಾ ಜನ ಇದ್ರ ಬಗ್ಗೆ ಮನವಿ ಮಾಡ್ಕೊಳ್ತಾ ಇದಾರೆ ಅಂತ ವೇಟ್ ಮಾಡಿದ್ವಿ. ಬಟ್ ಯಾವುದೇ ಕಾರಣಕ್ಕೂ ಅವ್ರು ಸ್ಪಂದಿಸುವ ರೀತಿ ಕಾಣ್ತಾ ಇಲ್ಲ. ಇನ್ನೇನ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆದ್ರೂ ಕೂಡ ಆಸ್ it is okay, ಏನಾದ್ರು ಆಗ್ಲಿ ಅನ್ನೋ ರೀತಿ ಬಾಯಿ ಮುಚ್ಕೊಂಡು ಕುಂತಿದ್ದಾರೆ ಅಂದ್ರೆ ಖಂಡಿತವಾಗಿ ಅವರಿಗೆ ಮುಂದಿನ ಚುನಾವಣೆಯಲ್ಲೂ ಕೂಡ ಪಾಠ ಕಲಿಸಬೇಕಾಗುತ್ತೆ. ಈ ಒಂದು ಸಮುದಾಯದ ವಿದ್ಯಾವಂತ ಮತದಾರರು ಖಂಡಿತವಾಗಿ ಕಲಿಸ್ತಾರೆ. ಇಲ್ಲ ಕೂಡಲೇ ಅದನ್ನ ಏನಿದೆ ಸಮಸ್ಯೆಯನ್ನ ಸರಿಪಡಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾ ಧನ್ಯವಾದ.